ಎಲ್ಲರಿಗೂ ನಮಸ್ಕಾರ. star suvarna ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ kaveri kannada medium ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ family ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಸಂಚಿಕೆಯ ಶುರುವಿನಲ್ಲಿ ಕಾವೇರಿ ಪ್ರಮೋದ ದೇವಿನ ತಪ್ಕೊಂಡು ಅಳ್ತಾ, ಅಜ್ಜಿ ಅಗಸ್ತ್ಯ ಸರ್ನ ಈ ಥರ ನನ್ನ ಕೈಯಿಂದ ನೋಡೋಕೆ ಆಗ್ತಿಲ್ಲ ಅಂತ ಅಳ್ತಾ ಇರ್ತಾಳೆ. ಆಗ ಪ್ರಮೋದ ದೇವಿಯವರು ಸಮಾಧಾನ ಮಾಡ್ಕೋ ಕಾವೇರಿ, ಅವನಿಗೇನೂ ಆಗಲ್ಲ. ಆಗ ಶಶಿಕಾಂತ್ ಅವರು, ಅಗಸ್ತ್ಯ ಎಲ್ಲಿದ್ದಾನಮ್ಮ, ನಮಗೆ ಅವನನ್ನು ನೋಡಬೇಕು ಅಂತ ಅನಿಸ್ತಾ ಇದೆ ಅಂತಂದಾಗ, ಅವ್ರಿಗಿನ್ನೂ ಚಿಕಿತ್ಸೆ ನಡೀತಾ ಇದೆ ಮಾವ, ಒಳಗಡೆ ಯಾರನ್ನೂ ಬಿಡ್ತಾ ಇಲ್ಲ ಅಂತ ಹೇಳ್ತಾಳೆ. ಆಗ ಪ್ರಮೋದ ದೇವಿಯವರು, ಏನೋ ಕಾವೇರಿ, ಕೊನೆಗೂ ನಿನ್ನ ನಂಬಿಕೆನೇ ನಿಜ ಆಗೋಯ್ತು. ನಿಜವಾದ ಅಗಸ್ತ್ಯ ಕೊನೆಗೂ ನಮ್ಮ ಕೈಗೆ ಸಿಕ್ಕೇ ಬಿಟ್ಟ. ಅವನನ್ನ ನಿನ್ನ ಹತ್ರ ಸೇರ್ಸಿರೋ ಆ ದೇವ್ರೇ ಅವನನ್ನ ಕಾಯ್ತಾನೆ. ಕಾವೇರಿ, ನೀನೇನು ಚಿಂತೆ ಮಾಡಬೇಡಮ್ಮ, ಧೈರ್ಯವಾಗಿರು, ನಮ್ಮ ಅಗಸ್ತ್ಯ ಮೊದಲಿದ್ದಾಗೆ ಆಗ್ತಾನೆ, ಆ ನಂಬಿಕೆ ನನಗಿದೆ ಅಂತ ಹೇಳಿದಾಗ ಶಶಿಕಾಂತ್ ಅವರು, ಹೌದಮ್ಮ ಕಾವೇರಿ, ನಾವೆಲ್ಲರೂ ಧೈರ್ಯವಾಗಿರ್ಬೇಕು, ಆಗ ತಾನೇ ಅಗಸ್ತ್ಯ ಬೇಗ ಗುಣಮುಖ ಆಗ್ತಾನೆ ಅಂತ ಹೇಳ್ತಾನೆ. ಆಗ ಅದೇ ಸಮಯಕ್ಕೆ ಅಲ್ಲಿಗೆ ಡಾಕ್ಟರ್ ಬರ್ತಾರೆ. Don't worry, ಪ್ರಾಣಕ್ಕೇನು ಅಪಾಯ ಇಲ್ಲ, ಅವರಿಗೆ ಫಿಸಿಕಲಿ ಮತ್ತು ಮೆಂಟಲಿ ತುಂಬಾ ಟಾರ್ಚರ್ ಕೊಟ್ಟಿದ್ದಾರೆ. ಆಗ ಶಶಿಕಾಂತ್ ಅವರು, ರಿಕವರಿ ಆಗೋದಕ್ಕೆ ಎಷ್ಟು ಸಮಯ ತಗೋಬಹುದು ಡಾಕ್ಟರ್ ಅಂತ ಕೇಳಿದಾಗ, ಆಕ್ಚುಲಿ ಆ ಗಾಯಗಳೆಲ್ಲ ಬೇಗ ಕ್ಯೂರ್ ಆಗುತ್ತೆ, ಆದ್ರೆ ಅವ್ರಿಗಿರೋ ಮೇಜರ್ ಪ್ರಾಬ್ಲಮ್ ಬೇರೆನೇ ಇದೆ ಅಂತ ಅಂದಾಗ ಎಲ್ಲರೂ ಶಾಕ್ ಆಗ್ತಾರೆ. ಆಗ ಪ್ರಮೋದ ದೇವರು, ಏನ್ ಹೇಳ್ತಿದ್ದೀರಾ ಡಾಕ್ಟರ್ ಅಂತ ಕೇಳಿದಾಗ, ಅವ್ರಿಗೆ ತುಂಬಾನೇ ಮೆಮೊರಿ ಲಾಸ್ ಇಂಜೆಕ್ಷನ್ ಕೊಟ್ಟಿದ್ದಾರೆ ಅಂತ ಡಾಕ್ಟರ್ ಹೇಳ್ತಾರೆ. ಆಗ ಕಾವೇರಿ ಅಳ್ತಾ, ಅಯ್ಯೋ ದೇವ್ರೇ, ಹಾಗಾದ್ರೆ ನಮ್ಮ ಅಗಸ್ತ್ಯ ಸರ್ಗೆ ಏನೂ ನೆನಪಿರಲ್ವಾ ಹಾಗಾದ್ರೆ ಅಂತ ಕೇಳಿದಾಗ, ಮೇಡಮ್ ಕೆಲವು ನೆನಪುಗಳು ಅಷ್ಟೇ ಮರ್ತು ಹೋಗೋ ಚಾನ್ಸಸ್ ಇದೆ, ಆದರೆ ಅವ್ರಿಗೆ ಎಲ್ಲಾನು ಮರ್ತು ಹೋಗಿರುತ್ತೆ ಅಂತ ಹೇಳೋದಕ್ಕೂ ಆಗಲ್ಲ. ಯಾವುದಕ್ಕೂ ಅವ್ರಿಗೆ ಪ್ರಜ್ಞೆ ಬಂದ ಮೇಲೆ ಚೆಕ್ ಮಾಡಿ ಹೇಳ್ಬೋದು ಆ ವಿಷಯನ, ಈಗಲೇ ಯಾವುದನ್ನು ಹೇಳೋಕ್ಕಾಗಲ್ಲ ಅಂತ ಹೇಳಿದಾಗ, ಹಾಗಿದ್ರೆ ನಾವೀಗ ಅವ್ರನ್ನ ನೋಡ್ಬೋದಾ ಅಂತ ಕಾವೇರಿ ಕೇಳ್ತಾಳೆ. ಆಗ ಡಾಕ್ಟರ್ಸು I C ಯುನಲ್ಲಿದ್ದಾರೆ, ಪ್ರಜ್ಞೆ ಬಂದ ತಕ್ಷಣ ನರ್ಸ್ ನಿಮಗೆ ಇನ್ಫಾರ್ಮ್ ಮಾಡ್ತಾರೆ, don't worry ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. I C ಯುನಲ್ಲಿ ಅಗಸ್ತ್ಯನಿಗೆ ಚಿಕಿತ್ಸೆ ನಡೀತಾ ಇರುತ್ತೆ. ಆಗ ಅಗಸ್ತ್ಯ ಕಾವೇರಿ ಕಾವೇರಿ ಅಂತ ಕನ್ವರ್ಸ್ತಾ ಇರ್ತಾರೆ. ಅದನ್ನ ಗಮನಿಸಿದ ನರ್ಸು ಹೊರಗಡೆ ಬಂದು, ಕಾವೇರಿ ಅಂದ್ರೆ ಯಾರು, ಪೇಷಂಟ್ಗೆ ಪ್ರಜ್ಞೆ ಬಂದಿದೆ, ಅವರು ಕಾವೇರಿ ಕಾವೇರಿ ಅಂತ ಕನ್ವರ್ಸ್ತಿದ್ದಾರೆ ಅಂತ ಹೇಳಿದಾಗ, ಮೇಡಮ್ ನಾವೀಗ ಅವ್ರನ್ನ ನೋಡ್ಬೋದಾ ಅಂತ ಕಾವೇರಿ ಕೇಳ್ತಾಳೆ. ಆಗ ನರ್ಸ್ ಹ್ಞೂ ಅಂತ ಹೇಳಿದಾಗ ಎಲ್ಲರೂ ಅಗಸ್ತ್ಯನ ನೋಡೋಕೆ I C ಯುಗೆ ಬರ್ತಾರೆ. ಆಗ ಅಲ್ಲಿ ಚಿಕಿತ್ಸೆ ತಗೊಳ್ತಿರೋ ಅಗಸ್ತ್ಯನ ಸ್ಥಿತಿ ನೋಡಿ ಕಣ್ಣೀರು ಹಾಕ್ತಾರೆ. ಆಗ ಅಗಸ್ತ್ಯ ಕಾವೇರಿ ಕಾವೇರಿ ಅಂತ ಕನ್ವರ್ಸ್ತಿರೋದನ್ನ ನೋಡಿದ ಕಾವೇರಿ, ಅಜ್ಜಿ ಮಾವ ನನಗೆ ನನ್ನ ಅಗಸ್ತ್ಯ ಸರ್ ಸಿಕ್ಬಿಟ್ರು ಅಂತ ಅಳ್ತಾ, ನಾನು ದೇವ್ರ ಹತ್ರ ಬೇಡ್ಕೊಂಡಿದ್ನ, ಆ ದೇವ್ರು ನನಗೆ ಕೊಟ್ಟೆ ಬಿಟ್ಟ ಮಾವ ಅಂತ ಹೇಳುವಾಗ ಅಗಸ್ತ್ಯ ಕಣ್ಬಿಟ್ಟು, ಕಾವೇರಿ ಅವರೇ ಕೊನೆಗೂ ಬಂದ್ರಲ್ಲ ಬನ್ನಿ ಅಂತ ಕರಿತಾನೆ. ಆಗ ಕಾವೇರಿ ಬಂದು ಅಗಸ್ತ್ಯನ ಕೈ ಹಿಡಿದು ಅಳ್ತಾ ಇರೋದನ್ನ ನೋಡಿ ಪ್ರಮೋದಾದೇವಿ ಹಾಗೂ ಶಶಿಕಾಂತ್ ಇಬ್ರು ಅಳ್ತಾರೆ. ಆಗ ಕಾವೇರಿ, ಹೇಗಿದ್ದೀರಾ ಸರ್, ನನ್ನನ್ನು ಬಿಟ್ಟು ಎಲ್ಲಿ ಹೋಗಿದ್ರಿ ಅಂತ ಅಂದಾಗ, ನನಗೆ ಗೊತ್ತಿತ್ತು ಹೆಂಡ್ತಿ, ನೀವು ನನ್ನನ್ನು ಕಾಪಾಡೋಕೆ ಬಂದೇ ಬರ್ತೀರಾ ಅಂತ. ಸರ್, ನನಗೆ ಇದೆಲ್ಲ ಗೊತ್ತೇ ಆಗಲಿಲ್ಲ, ಏನೇನೆಲ್ಲ ನಡೆದೋಯ್ತು. ಇದೇನಾದರೂ ನನಗೆ ಮುಂಚೆನೇ ಗೊತ್ತಾಗಿದ್ದರೆ ನೀವಿಷ್ಟೆಲ್ಲ ಹಿಂಸೆ ಅನುಭವಿಸೋದಕ್ಕೆ ಬಿಡ್ತಾನೆ ಇರಲಿಲ್ಲ ಸರ್, ಬಿಡ್ತಿರ್ಲಿಲ್ಲ, ನನ್ನ ಕ್ಷಮಿಸ್ಬಿಡಿ ಅಂತ ಕೈ ಮುಗಿತಾ ಇರ್ತಾಳೆ. ಹಾಗೆಲ್ಲ ಹೇಳಬೇಡ ಹೆಂಡ್ತಿ, ಇವಾಗ ನನಗೇನಾಗಿದೆ ಅಂತ ಹೇಳಿ ಅಂತಾನೆ. ನಿಮ್ಮನ್ನು ನೋಡ್ತಿದ್ದ ಹಾಗೆ ನನ್ನ ಹೋದ ಜೀವ ಬಂದಂಗಾಯ್ತು. ಇಷ್ಟು ದಿನ ನೀವು ಬರದೇ ಇದ್ದದ್ದನ್ನು ನೋಡಿ ನನ್ನಿಂದ ದೂರ ಆಗಿಬಿಟ್ರೇನೋ ಅಂತ ಭಯ ಆಗಿಬಿಟ್ಟಿತ್ತು ಅಂತ ಹೇಳ್ತಾನೆ. ನಿಮ್ಮಿಂದ ದೂರ ಆಗೋದಾ? ಅದು ಆಗದೆ ಇರೋ ಮಾತು ಸರ್. ನಿಮ್ಮಿಂದ ದೂರ ಆಗೋದು ಅಂದರೆ ನನ್ನ ನನ್ನ ಜೀವನೇ ಹೋದಂಗೆ. ಅಗಸ್ತ್ಯ, ನಾನು ಬಂದಾಯ್ತು, ಇವಾಗ ಹೀಗೆಲ್ಲ ಮಾತಾಡಬೇಡಿ ಅಂತ ಹೇಳ್ತಾನೆ. ಹೌದು ಸರ್, ನಮ್ಮನ್ನು ಯಾರಿಂದನೂ ದೂರ ಮಾಡೋಕೆ ಆಗಲ್ಲ, ಯಾರು ದೂರ ಮಾಡೋ ಪ್ರಶ್ನೆನೇ ಇಲ್ಲ ಅಂತ ಕಾವೇರಿ ಹೇಳಿದಾಗ ಅಲ್ಲೇ ಇರುವ ಪಮ್ಮಿ ಹಾಗೂ ಶಶಿಕಾಂತ್ನ ನೋಡಿ ಅಗಸ್ತ್ಯ ಪಮ್ಮಿ ಅಂತ ಪ್ರಮೋದಾದೇವಿನ ಕರೆದಾಗ ಪ್ರಮೋದಾದೇವಿ ಅಳ್ತಾ, ಎಷ್ಟು ಹಿಂಸೆ ಅನುಭವಿಸ್ತಿದೆಯೋ, ನಮ್ಗೆ ಯಾರಿಗೂ ಇದು ಗೊತ್ತೇ ಆಗಲಿಲ್ಲ ಪಾಪು ಅಂತ ಅಗಸ್ ಅಗಸ್ತ್ಯನ ಕೈಗೆ ಮುತ್ತು ಕೊಡ್ತಾಳೆ. ಆಗ ಶಶಿಕಾಂತ್, ನಾವೆಲ್ಲ ನೆನಪಿದ್ದೇವೆ ಅಗಸ್ತ್ಯ ಅಂತ ಕೇಳಿದಾಗ, ಡ್ಯಾಡ್ ಪಮ್ಮಿ ಯಾಕೆ ಹೀಗೆಲ್ಲ ಕೇಳ್ತಾ ಇದ್ದೀರಾ, ನಿಮ್ಮನ್ನೆಲ್ಲ ನಾನು ಮರಿತೀನಾ? ಮಾಮ್, ಸಿಸ್, ಚಿಕ್ಕು ಅವರೆಲ್ಲ ಎಲ್ಲಿ ಬಂದಿಲ್ವಾ ನನ್ನನ್ನು ನೋಡೋಕೆ ಅಂತ ಕೇಳಿದಾಗ ಪ್ರಮೋದಾದೇವಿ ಇಲ್ಲ ಅಂತ ಹೇಳ್ತಾಳೆ. ಆಗ ಕಾವೇರಿ, ಸರ್ ಅವರು ಮನೇಲಿದ್ದಾರೆ, ನೀವು ಹುಷಾರಾದ್ಮೇಲೆ ಅವರನ್ನ ನೋಡ್ಬೋದು ಅಂತ ಹೇಳಿದಾಗ ಪ್ರಮೋದಾದೇವಿ, ಹೌದಪ್ಪ, ನಿನ್ನನ್ನು ಈ ಸ್ಥಿತಿಯಲ್ಲಿ ಅವ್ರಿಗೆ ನೋಡೋಕ್ಕಾಗಲ್ಲ, ಅದಕ್ಕೆ ಅವ್ರನ್ನ ಕರ್ಕೊಂಡು ಬರಲಿಲ್ಲ ಅಂತ ಹೇಳ್ತಾಳೆ. ಆಗ ಡಾಕ್ಟರ್ ಅಲ್ಲಿಗೆ ಬಂದು ಅಗಸ್ತ್ಯನ ಒಂದ್ಸಾರಿ ಚೆಕ್ ಮಾಡ್ತಾರೆ. ಇವಾಗ ಹೇಗಿದ್ದೀರಾ, ಹೇಗೆ ಅನಿಸ್ತಾ ಇದೆ ಅಂತ ಡಾಕ್ಟರ್ ಕೇಳಿದಾಗ ಅಗಸ್ತ್ಯ ಮಚ್ ಬೆಟರ್ ಸರ್ ಅಂತ ಹೇಳ್ತಾನೆ. ಆಗ doctor okay, half an hour ಆದಮೇಲೆ ಇಂಜೆಕ್ಷನ್ ಕೊಡ್ತೀವಿ, ನೀವು ರೆಸ್ಟ್ ತೊಗೊಳ್ಳಿ, ನಿಮ್ಮನ್ನು ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿ ಡಾಕ್ಟರ್ ಅಲ್ಲಿಂದ ಹೊರಡ್ತಾರೆ. ಆಗ ಪ್ರಮೋದಾದೇವಿ, ಪಾಪು ನಾವೀಗ ಹೊರಡ್ತೀವಿ, ನೀನು ರೆಸ್ಟ್ ಮಾಡಪ್ಪ ಅಂತ ಹೇಳಿ ಶಶಿಕಾಂತ್ ಹಾಗೂ ಪ್ರಮೋದಾದೇವಿ ಹೊರಡ್ತಾರೆ. ಅವ್ರ ಹಿಂದೆನೇ ಕಾವೇರಿ ಹೊರಡ್ತಿರುವಾಗ ಅಗಸ್ತ್ಯ ಕಾವೇರಿ ಕೈ ಹಿಡಿದು, ಹೆಂಡ್ತಿ ನೀವು ನನ್ನ ಬಿಟ್ಟು ಹೋಗ್ತಿದ್ದೀರಾ ಅಂತ ಅಂದಾಗ, ಇಲ್ಲ ಸರ್, ನಿಮ್ಮನ್ನು ಬಿಟ್ಟು ನಾನೆಲ್ಲೂ ಹೋಗಲ್ಲ, ಅಜ್ಜಿ ಮತ್ತು ಮಾವನನ್ನು ಕಳಿಸ್ಬಿಟ್ಟು ಬರ್ತೀನಿ ಆಯ್ತಾ ಅಂತ ಹೇಳಿ ಕಾವೇರಿನೂ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಐಸಿಯುನಿಂದ ಹೊರಗಡೆ ಬಂದ ಪ್ರಮೋದಾದೇವಿ ಅಳ್ತಾ ಇರೋದನ್ನ ನೋಡಿದ ಶಶಿಕಾಂತ್, ಅಮ್ಮ ಸಮಾಧಾನ ಮಾಡ್ಕೊ ಅಮ್ಮ, ಇಷ್ಟು ದಿವಸ ನಮ್ಮ ಅಗಸ್ತ್ಯ ಎಲ್ಲಿದ್ದಾನೆ ಹೇಗಿದ್ದಾನೆ ಅಂತಾನೆ ನಮಗೆ ಗೊತ್ತಿರಲಿಲ್ಲ, ಆದರೆ ಇವತ್ತು ಆ ದೇವ್ರ ದಯದಿಂದ ನಮಗೆ ಸಿಕ್ಕಿದ್ದಾನೆ, ಡಾಕ್ಟರ್ ಹೇಳಿದ್ದಾರೆ ಅವನಿಗೆ ಯಾವ ಅಪಾಯನೂ ಇಲ್ಲ ಅಂತ, ಸಮಾಧಾನ ಮಾಡ್ಕೊ ಅಮ್ಮ ಅಂತ ಹೇಳಿದಾಗ ಪ್ರಮೋದಾದೇವಿಯವರು, ಶಶಿ ನನಗೆ ತುಂಬ ಗಿಲ್ಟಿ ಕಾನ್ಶಿಯಸ್ ಆಗಿದೆ, ಈ ಶಶಿ ಇಷ್ಟು ದಿವಸ ನಮ್ಮ ಮನೇಲಿರೋನು ಅಗಸ್ತ್ಯ ಅಲ್ಲ ಅಂತ ನಮ್ಗೆ ಯಾರಿಗೂ ಗೊತ್ತೇ ಆಗಲಿಲ್ಲ ನೋಡಪ್ಪ, ಗೊತ್ತಾಗಿದ್ರೆ ನಮ್ಮ ಅಗಸ್ತ್ಯನ ನಾವೇ ಹುಡುಕ್ಬೋದು ಇತ್ತು, ಇಷ್ಟೆಲ್ಲ ಸಂಕಟ ಆಗ್ತಿರ್ಲಿಲ್ಲ. ಆಗ ಶಶಿಕಾಂತ್ ಅವರು, ಏನು ಮಾಡೋದಮ್ಮ, ಎಲ್ಲ ನಮ್ಮ ಹಣೆ ಬರಹ, ಅವ್ನು ನೋಡೋದಕ್ಕೆ ನಮ್ಮ ಅಗಸ್ತ್ಯ ಇದ್ದ ಹಾಗೆ ಇದ್ದ ನೋಡು ಒಂಥರ, ಈ ಎಲ್ಲ ಸಿನಿಮಾ ಕತೆ ಆಗೋಯ್ತು, ಯಾರಿಗೆ ಅನುಮಾನ ಬರುತ್ತೆ ಹೇಳು ಅಂತ ಕೇಳಿದಾಗ, ನಮ್ಮ ಕಾವೇರಿಗೆ ಅನುಮಾನ ಬಂದಿದ್ದು ಸರಿ ಹೋಯ್ತು, ಇಲ್ಲ ಅಂದರೆ ಇನ್ನೂ ಎಷ್ಟು ದಿವಸ ನಾವು ಈ ಥರ ಒದ್ದಾಡಬೇಕಿತ್ತೋ ಏನೋ ಅಂತ ಪ್ರಮೋದಾದೇವಿಯವರು ಹೇಳ್ತಾರೆ. ಆಗ ಶಶಿಕಾಂತ್ ಅವರು, ಅಮ್ಮ ಇದನ್ನೆಲ್ಲ ನೋಡ್ತಾ ಇದ್ರೆ ಯಾರೋ ಬೇಕು ಅಂತ ಪ್ಲ್ಯಾನ್ ಮಾಡಿ ಷಡ್ಯಂತ್ರ ಮಾಡಿರೋ ರೀತಿ ಇದೆ. ಇದೆಲ್ಲ ಯಾರು ಮಾಡಿದ್ದಾರೆ, ಯಾತಕ್ಕೋಸ್ಕರ ಮಾಡಿದ್ದಾರೆ ಅಂತ ಸ್ವಲ್ಪ ನಿಧಾನವಾಗಿ ಕೂತ್ಕೊಂಡು ಯೋಚನೆ ಮಾಡೋಣ ಅಂದಾಗ, ಹೌದು ಶಶಿ, ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ, ಇದೇನಾದರೂ ಅಂಬಿಕಾ ಅನಿಕಾಗೆ ಗೊತ್ತಾದರೆ ಅವ್ರು ತುಂಬ ನೊಂದ್ಕೋತಾರೆ ಕಣೋ ಅಂತ ಹೇಳಿದಾಗ, ಈ ವಿಷಯ ಯಾರಿಗೂ ಗೊತ್ತಾಗಬಾರ್ದು ಅಜ್ಜಿ ಅಂತ ಕಾವೇರಿ ಅಲ್ಲಿಗೆ ಬಂದು ಹೇಳ್ತಾಳೆ. ಆಗ ಶಶಿಕಾಂತ್ ಹಾಗೂ ಪ್ರಮೋದಾದೇವಿ ಇಬ್ರಿಗೂ ಶಾಕ್ ಆಗುತ್ತೆ. ಆಗ ಶಶಿಕಾಂತ್ ಅವರು, ಅದು ಹೇಗೆ ಸಾಧ್ಯ ಆಗುತ್ತಮ್ಮ ಕಾವೇರಿ, ಈಗ ಅಗಸ್ತ್ಯ ಸರಿ ಹೋಗ್ತಿದ್ದ ಹಾಗೆ ಮನೆಗೆ ಹೋಗೋಣ ಅಂತ ಹೇಳ್ತಾನೆ. ಆಗ ಏನ್ ಮಾಡೋದು ಅಂತ ಕೇಳಿದಾಗ, ಹೌದು ಮಾವ, ಆದ್ರೆ ನಮ್ಮ ಅಗಸ್ತ್ಯ ಸರ್ ನಮ್ಮ ಮನೆಗೆ ಬರೋಕ್ಕೂ ಮುಂಚೆ ಅಲ್ಲಿರೋ ಅಗಸ್ತ್ಯ ಯಾರು, ಯಾಕೆ ಬಂದಿದ್ದಾನೆ, ಯಾರು ಕಳಿಸಿದ್ದಾರೆ ಅನ್ನೋದನ್ನ ನಾವು ಪತ್ತೆ ಮಾಡಬೇಕು. ಆಗ ಪ್ರಮೋದಾದೇವಿಯವರು, ಹೌದು ಶಶಿ, ಕಾವೇರಿ ಹೇಳ್ತಿರೋದು ಸರಿಯಾಗಿದೆ, ಅಗಸ್ತ್ಯ ಎಲ್ಲಿದ್ದಾನೆ ಅಂತ ಗೊತ್ತಾಗ್ಬಿಟ್ರೆ ಈ ಕೆಲಸ ಮಾಡಿದವರು ಅಲರ್ಟ್ ಆಗ್ಬಿಡ್ತಾರೆ. ಆಗ ಕಾವೇರಿ, ಹೌದಜ್ಜಿ, ಅಗಸ್ತ್ಯ ಸರ್ ಇಲ್ಲಿದ್ದಾರೆ ಅನ್ನೋ ವಿಷಯ ಮನೇಲಿ ಯಾರಿಗೂ ಗೊತ್ತಾಗಬಾರ್ದು. ಆ ವಿಷಯ ಯಾವಾಗ ಹೇಳಬೇಕು, ಹೇಗೆ ಹೇಳಬೇಕು ಅಂತ ನಾವು ಯೋಚನೆ ಮಾಡೋಣ. ಇದನ್ನ ತಿಳಿಸೋ ಸಂದರ್ಭ ನಾಳೆನೂ ಬರ್ಬೋದು ಅಥವಾ ಒಂದು ವಾರ ಆದರೂ ಬರ್ದೇನೂ ಇರ್ಬೋದು. ಸತ್ಯ ಕಂಡು ಹಿಡಿಯೋಕ್ಕೋಸ್ಕರ ನಾವು ಕಾಯಲೇಬೇಕು ಅಂತಾಳೆ. ಶಶಿಕಾಂತ್ ಅವರು, ನೀನು ಹೇಳ್ತಿರೋದೇನೋ ಕರೆಕ್ಟ್ ಆಗಿದೆ ಕಾವೇರಿ, ನಾನು ಇದನ್ನೆಲ್ಲ ಯೋಚನೆನೇ ಮಾಡಿರಲಿಲ್ಲ. ಆದರೆ ಮನೇಲಿರೋದು ಯಾರು ಅಂತ ಹೇಳೋದು, ಅವನನ್ನು ಹೇಗೆ ಕಂಡುಹಿಡಿಯೋದು, ಅದು ಬರೀ ಅಗಸ್ತ್ಯ ಸರಿಂದ ಮಾತ್ರ ಸಾಧ್ಯ ಅಂತಾಳೆ ಕಾವೇರಿ. ಆಗ ಪ್ರಮೋದ ದೇವಿಯವರು, ಏನು ಹೇಳ್ತಾ ಇದೀಯಾ ಕಾವೇರಿ, ನನಗೆ ಅರ್ಥನೇ ಆಗ್ತಿಲ್ಲ ಅಂದಾಗ, ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ ಅಜ್ಜಿ, ನಾನು ಮನೆಗೆ ಬರುವಾಗ ದುರ್ಗಿ ವೇಷನ ಬಿಟ್ಟು ಕಾವೇರಿಯಾಗಿ ಬರ್ತೀನಿ. ಕಾವೇರಿಯಾಗಿ ಯಾಕಮ್ಮ, ಅದರಿಂದ ಏನಾಗುತ್ತೆ ಅಂತ ಕೇಳಿದಾಗ, ಆಗಲೇ ಎಲ್ಲ ನಿಜಾನೂ ಆಚೆ ಬರೋದು ಅಜ್ಜಿ, ನೋಡ್ತಾ ಇರಿ ಅಂತ ಕಾವೇರಿ ಹೇಳ್ತಾಳೆ. ಕಾವೇರಿ, ನಿನ್ನ ಮಾತಿನ ಅರ್ಥನೇ ನನಗೆ ಗೊತ್ತಾಗ್ತಾ ಇಲ್ಲ, ಆದರೂ ನಿನ್ನ ಮೇಲೆ ನನಗೆ ಸಂಪೂರ್ಣವಾಗಿ ನಂಬಿಕೆ ಇದೆ. ಹೌದಮ್ಮ, ಇಷ್ಟು ದಿವಸ ನಮ್ಮ ಹಳೆ ಕಾವೇರಿನ ನಾವು ಮಿಸ್ ಮಾಡ್ಕೊಂಡ್ವಿ, ಈಗ ನಿನ್ನನ್ನು ಕಾವೇರಿಯಾಗಿ ಮತ್ತೆ ನೋಡೋಕೆ ನಮಗೆ ತುಂಬ ಖುಷಿ ಇದೆ ಅಂತ ಶಶಿಕಾಂತ್ ಅವರು ಹೇಳ್ತಾರೆ. ಆಗ ಕಾವೇರಿ, ಮತ್ತೊಂದು ವಿಷಯ ಮಾವ, ಮನೆಯಲ್ಲಿ ಮತ್ತೊಬ್ಬ ಅಗಸ್ತ್ಯ ಬಂದಿದ್ದಾನೆ ಅಂತ ನಮ್ಮ ಅಗಸ್ತ್ಯ ಸರ್ಗೆ ಗೊತ್ತಾಗೋದು ಬೇಡ ಮಾವ, ಅವರು ಪೂರ್ತಿಯಾಗಿ ಹುಷಾರಾದ್ಮೇಲೆ ನಾನೇ ಸರಿಯಾದ ಸಮಯ ನೋಡ್ಕೊಂಡು ಹೇಳ್ತೀನಿ ಅಂತ ಅಂದಾಗ ಪ್ರಮೋದಾದೇವಿ, ಹೌದಮ್ಮ ಕಾವೇರಿ, ನಾನು ಅದನ್ನೇ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಈಗ ಅವನಿಗೆ ಇದನ್ನೆಲ್ಲ ಸಹಿಸ್ಕೊಳ್ಳೋ ಶಕ್ತಿ ಇಲ್ಲಮ್ಮ, ನಾವ್ಯಾರು ಏನೂ ಹೇಳೋದು ಬೇಡ ಅಂತ ಹೇಳ್ತಾಳೆ. ಈಗ ಮುಂದಿನ ಕಾರ್ಯ ಏನು ಅಂತ ಕೇಳಿದಾಗ, ಹೇಳ್ತೀನಿ ಅಜ್ಜಿ ಅಂತ ಕಾವೇರಿ ಪ್ಲ್ಯಾನ್ನ ಹೇಳೋಕೆ ಶುರು ಮಾಡ್ತಾಳೆ. ಆಗ ಶಶಿ, ಇದು ಪರ್ಫೆಕ್ಟ್ ಪ್ಲ್ಯಾನ್, ಹಾಗೇ ಮಾಡೋಣ, ನಾವಿನ್ನೂ ಬರ್ತೀವಿ ಅಂತ ಹೇಳಿ ಪ್ರಮೋದಾದೇವಿ ಹಾಗೂ ಶಶಿಯವರು ಹೊರಡ್ತಾ ಇರ್ತಾರೆ. ಆಗ ಶಶಿಕಾಂತ್ ಅವರು, ಏನೇ ಸಮಸ್ಯೆ ಇದ್ದರೂ ರಾತ್ರಿ ಆದರೂ ಸರಿ ನಾವು ಬರ್ತೀವಿ, ನಮಗೆ ಒಂದು ಫೋನ್ ಮಾಡಿ ಹೇಳಮ್ಮ ಅಂತ ಹೇಳಿದಾಗ, ಹ್ಞೂ ಮಾವ ಅಂತ ಹೇಳಿ ಕಾವೇರಿ ಹೇಳ್ತಾಳೆ. ಆಗ ಶಶಿಕಾಂತ್ ಹಾಗೂ ಪ್ರಮೋದಾದೇವಿ ಇಬ್ಬರು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಕಾವೇರಿ ಅಗಸ್ತ್ಯನ ನೆನೆಸ್ಕೊಂಡು ಯೋಚನೆ ಮಾಡ್ತಾ ನಿಂತ್ಕೋತಾಳೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತೆ. ವಿವರವಾದ ಸಂಚಿಕೆಯನ್ನು ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ family ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ comment ಥ್ರೂ ತಿಳಿಸಿ. Thank you.